ರೀ, ಓನರ್ ಬಂದು, ಓಡ್ರಿ ಓಡ್ರಿ.
ಹೇಳ್ರಿ ಮೇಡಮ್ ಅವ್ರ.
ನಾ ಬಾಡಿಗೆ ಕೇಳಕ್ ಬಂದ್ರೆ ಹೆಂಗೆ ಕೊಡೋಗ್ತೀನಿ?
ಇಲ್ರಿ ಮೇಡಮ್, ಓಡಲ್ರಿ, ಅಲ್ಲಿ ಕಸ ಸ್ವಚ್ಛ ಮಾಡಾಕ್ತಿದ್ದಾರ ನಾ.
ಆಂಟಿ, ಆರಾಮದಿರಿ?
ಯವ್ವ, ನನಗೆ ದೊಡ್ಡಕ್ಕೆ ನನಗೆ ಅಂಟಿ ಅಂತಿ, ಜರ ತಂಗಿ ಹಿಂಗೆ ಅನ್ನು.
ಆಯ್ತು ತಗೋರಿ, ತಂಗಿನೇ ಅಂತೀನಿ.
ನೀವೇನು ಇಬ್ರು ಗಂಡ ಅಂತಿ, ನಾ ಬಾಡಿಗೆ ಕೇಳಕ್ ಬರ್ನ ಪುಸುಕ್ಕನ ಒಳಗೆ ಹೊಡಕ್ಕಿರ್ಲ.
ಇಲ್ರಿ, ಅದು ಒಲಿ ಮೇಲೆ ಹಾಲ್ ಇಟ್ಟಿದ್ದೆ, ಉಕ್ತವ ಅಂತ ಹೇಳಿ ಪಟ್ಟ ತೋಡ್ ಬಂದೆ.
ಬಾಡಿಗೆ ತರ ಏ ಕೊಡು, ಬಾಡಿಗೆ ಕೊಡು ಮಾಡ್ರಿ. ನಾ ಬಾಡಿಗೆ ಕೊಡೋಣ ಐತೆ ರೀ. ಈ ಸತ್ ತೊಗೊಂಡ್ ಬರೋಣ ಐತೆ ರೀ. ಸ್ವಚ್ಛ ಮಾಡಿ ತಂದು ಕೊಡೋಣ ಐತೆ ರೀ ಬಾಡಿಗೆ ನಿಮ್ಮ ಮನೆಗೆ. ಹಾಂ ರೀ.
ಕೊಡ್ತೇವ್ ತಗೋರಿ. ನೀವರ ಎಲ್ಲಿ ಹೋದಿರಿ, ನಾವರ ಎಲ್ಲಿ ಹೋತೇವ್ರಿ?
ನಾವ್ರ ಎಲ್ಲಿ ಹೋಗ್ತೀರಿ? ಇಂಥ ಮನೆ ಐತ್ರಿ, ಇಂಥ ಇದ್ದಾರ.
ಒಳ್ಳೆ ಒಳ್ಳೆ ಬರೋದು ಆಗಲ್ಲ ಬಿಡ ನನಗೆ.
ರೇ, ನೀವು ಬರಾಕ್ ಹೋಗ್ಬೇಡ್ರಿ, ಯಾಕೆ ಬರ್ತೀರಿ?
ನೀವು ಕೊಡ್ಲಿಕ್ಕೆ ನಾ ಬರ್ಬೇಕಾಗತ್ತ.
ಬಂದ್ರ ನಾನೇ ಬಂದು ಮನೆ ತಂದು ಕೊಡ್ತೀನಿ ರೀ.
ಯಾವಾಗ ಕೊಟ್ಟಿದ್ದಿ? ನಾ ಬರೋದಕ್ಕೆ ನೀ ಕೊಟ್ಟೇ ಇಲ್ಲ.
ಇನ್ಮ್ಯಾಗ ರೀ, ಇನ್ಮ್ಯಾಗ ಗ್ಯಾರಂಟಿ ರೀ. ಅದು 2 ದಿನ ಲೇಟ್ ಆಯ್ತು ರೀ. ರಿಸರ್ವ್ ಬ್ಯಾಂಕ್ನಾಗ ಏನಾದ್ರು ಚೆಕ್ ಇದಾಗಿದ್ರಿ, ಬರೋಣ ತಂದು ಕೊಟ್ಬಿಡ್ತೀನಿ ರೀ. ಇದು ನನ್ನ ನಾಯಿ ತೆಗೀರಿ ಅಮ್ಮ. ಏನು ಹುಚ್ಚನಾಯಿ ತಂದಿರಲ್ರಿ, ತೆಗೀರ ಕಡೆ.
ಏನನ್ನಿ?
ಹುಚ್ಚನಾಯಿ ತೆಗೀರ ಕಡೆ, ಎದಕ್ಕೆ ತಂದಿರಿ ನಮ್ಮ ಮನೆಗೆ ಬಂದಿಲ್ಲ ಕಡೆ ಕಿರಿಕಿರಿ.
ಏನಂದೆ? ಹುಚ್ಚನಾಯಿ? ಏ, ನನ್ನ ಮಗ ಅವ. ನೀ ಹುಚ್ಚನಾಯಿ, ಏನ್ ಹುಚ್ಚನಾಯಿ? ನನ್ನ ಬಂಗಾರದ ಮಗ ಅದನವ.
ಏಯ್
ಹುಚ್ಚನಾಯ್ ಆಯ್ತು, ಹುಚ್ಚನಾಯಿ.
ಇಲ್ರಿ, ನಿಮ್ಮ ಮಗನೇ ರೀ.
ಸಾರಿ ಕೇಳ. ಮಾಣಿಕ್ ಚಂದ್ ಜಿ. ಏನ ಮಾಣಿಕ್ ಚಂದ್ ಜಿ ಅದ್ರ ಹೆಸರು.
ಮಾಣಿಕ್ ಚಂದ್ ಜಿ.
ಹಾ, ಸಾರಿ ಕೇಳು, ಕೇಳ, ಸಾರಿ ಕೇಳು. ಮಾಣಿಕ್ ಚಂದ್ ಜಿ ಕೇಳ, ಸಾರಿ ಕೇಳು.
ರೀ, ನೀವ್ಯಾಕ್ ಸಾರಿ ಕೇಳ್ತೀರಿ ನಾಯಿಗಿ?
ಏ, ಮತ್ ನಾ ಅಂತಾನೆ ಅಂತಿ? ನೀ ನಾಯಿ ಮುಖ್ಯ ನಾಯಿ.
ಏನ್ರಿ ಅಕ್ಕೋರ, ಹಿಂಗ್ ಮಾತಾಡ್ತೀರಲ್ ನೀವು?
ನನ್ನ ಮಗ ಅದನವ, ನಾಯಿ ಅಂತ ಮಾಡ. ಕೇಳು, ಸಾರಿ ಕೇಳು. ಮಾಣಿಕ್ ಚಂದ್ ಜಿ ಅದ್ರ ಹೆಸರು. ಸಾರಿ ಕೇಳು, ಕೇಳು, ಸಾರಿ ಕೇಳು.
ಸಾರಿ ಮಾಣಿಕ್ ಚಂದ್ ಜಿ, ಸಾರಿ.
ನಾವು ಶಟ್ಕೊಂಡಿದ್ದೆ ನಾನು ಇದಕ್ಕೆ.
ರೀ, ನೀವ್ ನಾಯಿಗೆ ಯಾಕೆ ಸಾರಿ ಕೇಳ್ತೀರಿ?
ಸುಮ್ಮಿರ ಸುಮ್ಮಿರು, ನಾಯಿಗೆ ಯಾಕೆ ಸಾರಿ ಕೇಳ್ತಾತ?
ಪದೇ ಪದೇ ನಾಯಿ ಅಂತಾನೆ ಅಂತಿ.
Sorry Manik Chand ji, sorry Manik Chand ji ji.
ನೋಡು, ಸಡ್ಕೊಂಡೈತದ. ಕೇಳು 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 ಕೇಳು. ಹಾಂ, ಹೋಗಿ ಅಪ್ಪರ ಮಾತು ಏನು
Madam ಅವ್ರೆ, ಇವತ್ತು ಸಂಜಿಕ ನಿಮ್ ತಂದು ಕೊಡ್ತೀನಿ ರೀ ಬಾಡಿಗೆ. ನೀವು ನಾಯಿ ತೊಗೊಂಡ್ ಹೋಗ್ರಿ.
ಹಾ, ಮತ್ತೆ
ನಾ ಮಾಣಿಕ್ ಚಂದಜಿ ತೊಗೊಂಡ್ ಹೋಗ್ರಿ, ಮಾಣಿಕ್ ಚಂದಜಿ ತೊಗೊಂಡ್ ಹೋಗ್ರಿ.
ಹಾಂ ಬಾಪ ತಗೊಂಬಪ್ಪ ನಾವು.
ಉಚ್ಚನಾಯಿ ತಂದು ಬಿಡ್ತಾ.
ಏನಂದಿ?
ಉಚ್ಚನಾಯಿ, ಇದು ಉಚ್ಚನಾಯಿ.
ರೀ, ನನ್ಗೆ ಯಾಕೆ ಹುಚ್ಚ ನಾಯಿ ಅಂತೀರಿ ನೀವು?
ನಾ ಉಚ್ಚನಾಯಿ, ನಾ ಉಚ್ಚನಾಯಿ, ನಾ ಉಚ್ಚನಾಯಿ ರೀ. ಅದು ಇದು ಮಾಣಿಕ್ ಚಂದಜಿ.
ನೀವು ಸಂಜೆ ಬಾಡಿಗೆ ಮನೆ ಬರ್ಲಿಲ್ಲ ಅಂದ್ರೆ ಗಾಡಿ ಹೊರ ಹಾಕ್ತೀನಿ ಇಬ್ರು ನಿಮ್ಮನ್ನ.
ಮನಿಗೆ ಬಂದು ತಂದು ಕೊಡ್ತೇನೆ. ಹಾಂ, ತಂದು ಕೊಡ್ತೇನೆ ಮೇಡಮ್.
ಬಾಪ.
ಹೋಗಿ ಮಾಣಿಕ್ ಚಂದಜಿ ಹೋಗಪ್ಪ, ಮಾಣಿಕ್ ಚಂದಜಿ ನಡಿ ಒಳಗ. ಈಗ ಸಾಲ ಕೊಡೋ ಬರ್ತಾನಪ್ಪ. ಏನು ಹೇಳತ್ತಿನ?
ಹೌದಾ? ಹಾಂ ಹಾಂ
ನಮ್ಮ ಕಡೆ ರೊಕ್ಕ ಅದಾವ ತೋರಿಸ್ಬೇಕು ಅಂದ್ರೆ ಅವ ಕೊಡ್ತಾನ ರೊಕ್ಕ, ಇಲ್ಲಿ ಕೊಡಂಗ ಹೇಳತ್ನ.
ಹಾಂ ಹಾಂ
ಬಿಲ್ಡಪ್ ಕೊಡೋ, ಹೆವಿ ಬಿಲ್ಡಪ್, ದೊಡ್ಡ ದೊಡ್ಡ ಸುಳ್ಳು ಹೇಳ್ಬೇಕು. ಏನು ಹೇಳತ್ನ?
ಹಾಂ, ಹೌದು, ಆಯ್ತಪ್ಪ.
ಬರ್ತಾನೆ ಈಗ ಸಾಲ ಕೊಡವ. ಟೇಬಲ್ ರೆಡಿ ಮಾಡ್ಕೋ, ಬರ್ತಾನೆ ಈಗ. 10 ನಿಮಿಷ ಬಂದ.
ಹಾ ಬೇಬಿ, ನೀನ್ ಬಿಟ್ಟು ನಾ ಯಾರಿಗೂ ಮದ್ವೆ ಆಗಲ್ಲ. ನಾನು ಹಿಂಗೆ ಮದ್ವೆ ಆಗ್ತೀನಿ ಅಂತ ಹೇಳತ್ತೀನಲ್ಲ. ನಮ್ಮ ಅಪ್ಪ ಏನ ಅವ್ರ ಅಪ್ಪ ಬಂದ್ರು ನಾನು ಹಿಂಗೆ ಮದ್ವೆ ಆಗ್ತೀನಿ.
ಹೇ, ಏನ್ ಮಾಡಕತ್ತೀನಿ?
ಸ್ವಲ್ಪ ತಿಳಿತದ ನಿನಗೆ? ಇಂಥದ್ದು ಮಾಡಾಕತ್ತಿ ನೀನು. ಅಯ್ಯಪ್ಪ, ಹಿಂಗಾದ್ರೆ ಸರಿ ಆಗಲ್ಲ. 2 ದಿನ ನೀನು ಮದುವೆ ಮಾಡಿ ಹೊರ ತಪ್ತಿರ್ಗಪ್ಪ ನೀನು ಭಾಳ
ಅಪ್ಪ ಇಲ್ಲಪ್ಪ, ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡತ್ತಿದ್ದೆ.
ಫ್ರೆಂಡ ಮಾಡ್ತೀವಿ 2 ದಿನ ಹೊರ ತಪ್ಲಿಕ್ಕೆ ಕೇಳಿ ನಿನಗೆ.
ಅಪ್ಪ ಇಲ್ಲಪ್ಪ.
ಹೊರಗಡೆ ಗಂಟು ಕೇಳ.
ಹ್ಞೂ ಬಂದ್ರ ಬಂದ್ರ ಒಳ್ಳೆ ಒಳ್ಳೆ ಬರೋಣ. ಹಾಂ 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 ರಿಸರ್ವ್ ಬ್ಯಾಂಕ್ದವ್ರು 5 ಕೋಟಿ ಕೇಳಿದ್ರಲ್ಲ, ಹಾಂ 5 ಕೋಟಿ ಕೊಟ್ರು ಅವ್ರು. ಹಾಂ ಕೊಟ್ಬಿಟ್ರಿ 5 ಕೋಟಿ. ಹ್ಞೂ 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 ಅದೇ ನಾನು ಹೆಂಡ್ತಿಗೆ ಡೈಮಂಡ್ ರಿಂಗ್ ಹೇಳಿದ್ದಲ್ಲ.
ನಮಸ್ಕಾರ ಸರ್.
ನಮಸ್ತೆ, ಬರ್ರಿ ಬರ್ರಿ ಬರ್ರಿ. ಹಾಂ ಡೈಮಂಡ್ ರಿಂಗ್ ಹೇಳಿದ್ದಲ್ಲ, ಓಕೆ ಅದು ಕೊಡ್ರಿ. ಆಯ್ತು ಕಳಿಸಿ. 10 ಕೋಟಿ, 10 ಕೋಟಿ ಚಿಲ್ಲರ್ ಅಮೌಂಟ್ ಅದು. ಸರಿ, ಆ ಸ್ವಿಸ್ ಬ್ಯಾಂಕ್ ಲೋನ್ ಮುಗಿಸ್ಬಿಡ್ರಿ. ರೇಟ್ ಅದು 100 ಕೊಡ್ತೇನೆ, 2 ದಿನ ಕೊಡ್ತೇನೆ ಅಂತ ಹೇಳೋರಿ. ಸರಿ ಸರಿ ಓಕೆ. ಹಾಂ ಹೇಳ್ರಣ್ಣ. ಹಾಂ ಹಾಂ ಹೌದು ಹೌದು ರೀ.
ಅದೇ ಬಿಸ್ನೆಸ್ ಮಾಡಕ್ಕೆ ಅಮೌಂಟ್ ಕೇಳಿದಲ್ರಿ, 10% ನೋಡ್ರಿ ಬಡ್ಡಿ.
10 ಲಕ್ಷ ರೂಪಾಯಿ ಅದಾವಲ್ಲ ರೀ? ಹಾಂ 10 ಯಾಕ್ರಿ, 20% ತಗೋರಿ ನೀವು.
10 ಲಕ್ಷ ಅದ ರೀ, 10% ಬಡ್ಡಿ.
ಯಾಕೆ ನಿಂತೀರಿ? ನಾವು ಕೊಟ್ಟಾಗಲ್ಲ ಹೇಳ್ರಿ ನಿಮ್ಗೆ. ಹಾಂ ಕೊಡ್ತೀರಿ ಹೇಳಿ, ಆದಷ್ಟು ಒಂದು ತಿಂಗಳದಾಗ ಕೊಟ್ಬಿಡ್ತೀನಿ.
ಹಾಂ, ಏನು ರೀ?
ನಂದು ಹಾಂಗ್ಕಾಂಗ್ ಬರ್ದೈತಿ ರೀ, ಹಾಂಗ್ಕಾಂಗಿದ ಅಮೌಂಟ್ ಬರ್ದೈತಿ, ಬಂದ ತಕ್ಷಣ ನಿಮ್ಗೆ ಕೊಟ್ಬಿಡ್ತೇನೆ ರೀ.
ಹಾಂ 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 ಅಮ್ಮ, ಹಾಂ ಹಾಂ.
ಮುಗಿಸ್ಬಿಡ್ತೀನಿ, ಟೆನ್ಷನ್ ತೊಗೊಬೇಡ್ರಿ. ಹಾಂ ನನ್ನ ಮಗ ಬಿಸ್ನೆಸ್ ಅಲ್ಲ ಅಂದ್ರಿ, MBA ಮುಗಿಸೇನ್ರಿ ಅವ.
ಹ್ಞೂ MBA.
ಅಯ್ಯಯ್ಯೋ, ಹಾರ್ಡ್ವೇರ್ ಯೂನಿವರ್ಸಿಟಿ MBA ಮುಗಿಸೇನ್ರಿ.
ಹಾಂ
ಈ ಬಿಸ್ನೆಸ್ ಮಾಡ್ತಾನೆ ಈಗ ಆರಾಮ್ಸೆ. ಅವ್ನ ಸಲ ಅಂದ್ರೆ ನನಗಲ್ಲ ರೊಕ್ಕ, ಅವ್ನು ಬಿಸ್ನೆಸ್ ಹಾಕಿ ಕೊಟ್ಬಿಡ್ತೇನೆ ರೀ, ಸೆಟ್ಲ್ ಆಗಿಬಿಡ್ತಾರೆ ಆ ಕಡೆ.
ಹ್ಞೂ
ಸರ.
ಹಗಲ ರಾತ್ರಿ ಓದಿ ಕಲ್ತಾನ್ರಿ, ಮೊನ್ನೆ ಡಿಗ್ರಿ ಮುಗಿಸ್ಯಾನ MBA. ಈಗ ಒಂದು ಬಿಸ್ನೆಸ್ ಹಾಕಿ ಅವ್ನ ಲೈಫ್ ಸೆಟ್ಲ್ ಮಾಡಿದ್ರೆ ಮುಗಿತ್ರಿ. ಏನ ಎಷ್ಟು ಆಸ್ತಿ ಐತಿ, ಏನು ಸುದ್ದಿ ರೀ, ಇದೆಲ್ಲ ಒಬ್ಬನೇ ಆಡಿಸ್ತಾರೆ. ನಮ್ಗೇನು ಹಿಂಗೆ ಬಿಸ್ನೆಸ್ ಹಾಕಿ ಕೊಟ್ಟೆ ಅಂದ್ರೆ ಮುಗಿತ್ರಿ, ನಾ ಸೆಟ್ಲ್ ಆಗಿಬಿಡ್ತೀನಿ. ಮತ್ತೇನು
ಹಾಂ ಹಾಂ ಹೌದು.
ಬ್ಯಾಡ, ಭಿಕ್ಷೆ ಬೇಡ ಬಂದಾನ.
ಹೋಗಿ ಒಂದು 50,000 ಕೊಟ್ಟು ಹೋಗೋಣ,
ಬ್ಯಾಡ, ಬರೀ 50,000.
1 ಲಕ್ಷ ಕೊಡು ಹೋಗು. ನಾ ಪಾಕೆಟ್ ಮನಿ ಕೊಟ್ಟಿದ್ದಲ್ಲ, ಕೊಟ್ಬಿಡು ಹೋಗು.
ಹ್ಞೂ ಆಯ್ತು. ಹಾಂ ಆಯ್ತು ಆಯ್ತು, ಹಾಂ ಕೊಟ್ಬಿಡ್ತೀನಿ ಡ್ಯಾಡ್.
ನಿಂಗೆ ಆಮೇಲೆ ಕೊಡ್ತೀನಿ, ನಾವು ಕೊಟ್ಬಿಡು
ಹಾಂ ಹಾಂ.
ಕೊಟ್ಬಿಡು ಕೊಟ್ಬಿಡು ನೀನು.
1 ಲಕ್ಷ.
ಮಮ್ಮ, ಒಂದೆರಡು ನಿಮಿಷ ಬೈ.
ಹಾಂ, ಸ್ವಲ್ಪ ಬರ್ತೇವೆ ರೀ.
ಎಲ್ಲಿ?
ಒಂದೇ ನಿಮಿಷ ಬಂದೆ.
ಒಂದೇ ನಿಮಿಷ, ಸ್ವಲ್ಪ ಕೆಲಸದ ಬರ್ತೀನಿ ನೋಡಿ.
ಹಾಂ ಬಾ. ಹ್ಞೂ ಓಕೆ ಓಕೆ ಬಾ.
ಹಾಂ ಹಾಂ,
ಯಪ್ಪ, ನಮ್ಮ ಬಗ್ಗೆ ಗೊತ್ತೈತೆ ನೋಡಪ್ಪ ಅವ್ನಿಗೆ.
ಇಲ್ಲ ಹೊರಗೆ ಮಾತಾಡತ್ತಾರಲ್ಲ, ನಮ್ಮ ಬಗ್ಗೆ ಯಾರು ಹೇಳಿದ್ರಲ್ಲಿ?
ಯಾರು ಹೇಳಿಲ್ಲಪ್ಪ.
ಯಾರಿಗೆ ಮಾತಾಡಿಲ್ಲ ಹೊರಗೆ ಬಂದಂದು?
ಏ ಯಾರೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾಗಿರ್ಬೇಕು ಅನಿಸ್ತದ.
ಮಾಮ, ಭಿಕ್ಷುಕಿಗೆ ಒಂದೊಂದು ಲಕ್ಷ ಕೊಡತ್ರ ಯೋಚನೆ ಮಾಡು. ಹೆಂಗಿದ್ರು ನಿನ್ನ ಮಗ ದಾರಿ ಬಿಟ್ಟಾಳ, ಸುಮ್ ಇವನ್ ಮಗನಿಗೆ ಗಂಟು ಹಾಕೋನು, ಒಂದು ಹೆಸರು ಬರ್ತದೆ ಬಿಸ್ನೆಸ್ ಮನೆ ಕೊಟ್ಟನ ತಿಕ್ಷಿಂದ.
ಹೌದಲೇ. ಹಾಂ ಹಾಂ, ಹೌದು ಹೌದು.
ನೋಡು, ವಿಚಾರ ಮಾಡು ಮಾಮ, ರೊಕ್ಕನ ಸಿಕ್ಕಾಪಟ್ಟೆ ಅವ್ರು ಬಲ್ಲಿ, ಬರೀ ಭಿಕ್ಷುಕಿಗೆ ಒಂದೊಂದು ಲಕ್ಷ ಕೊಡಕತ್ತಾರ.
ಹ್ಞೂ ಹೌದಲ್ಲ. ಹಾಂ ಹೌದಲ್ಲ, ನನ್ನ ಮಗಳು ಚಂದ ಇರ್ತಾಳ, ಚಲೋ.
ಹಾಂ ನೋಡು, ಬಾ ಬಾ ನಡಿ.
ಹೌದಲ್ಲೇ, ಹೌದು, ಮಾಡ್ಕೊಡೋಣ ಬಾ ಬಾ.
ಹಲೋ ಹಲೋ ರೀ. ಹಾಂ ಹಾಂ ರೀ, ಹಾಂ ರೀ, ಅದು 5 ಕೋಟಿ ಹಾಕಿಬಿಡ್ರಿ. ಅದು 5 ಕೋಟಿ ಸರ್, ಎಷ್ಟು ಸಲ ಫೋನ್ ಹಚ್ತೀರಿ? ಹಾಂ ನಿಮ್ಮ ಹೋಗ್ರಿ.
ಅದೇ ಅಮೌಂಟ್.
ಅಮೌಂಟ್ ಬ್ಯಾಡ ಅಂದ್ರೆ ಒಯ್ರಿ ನೀವು.
ಏ ಹಂಗೆ ಅನ್ನತ್ತಿಲ್ಲ.
ಮತ್ತೆ ಯಾರಿಗೆ ಮಲ್ಯ ಫೋನ್ ಮಾಡಪ್ಪ.
ಹಾಂ ಅಷ್ಟಿದೆ ಡ್ಯಾಡ್, ಆಯ್ತು.
ಏ ಇಲ್ರಿ, ಹಂಗೆ ಅನ್ನಕತ್ತಿಲ್ಲ ರೀ ನಾನು.
ಹಾಂ ಮತ್ತೆ ರೀ. ಹಾಂ ರೀ,
ಆಯ್ತು ತಗೋರಿ, ಹುಡುಗ ಏನು ಓದಾಕತ್ತ? ಹಾಂ
ಏನು ಓದಾಕತ್ತೀಯಪ್ಪ ಇಂಜಿನಿಯರಿಂಗ್?
ಹಾಂ ಡ್ಯಾಡ್, ಇಂಜಿನಿಯರಿಂಗ್ ರೀ.
ಅದು ಇಂಜಿನಿಯರಿಂಗ್ ಒಳಗೆ ಯಾವ್ದು ಅದಿಲ್ಲ ಇಂಜಿನಿಯರ್, ಅದು ಇಂಜಿನಿಯರ್ ಒಳಗೆ ಯಾವ್ದು ಓದಿರೇನ್ರಿ ನೌಕರಿ ಸಿಗೋದು ಅಷ್ಟ್ರಾಗ ಐತಲ್ಲ, ಅದಕ್ಕೆ ಬಿಸ್ನೆಸ್ ಮಾಡ್ಲಿಕ್ಕೆ ಬಿಟ್ಟೀನಿ ರೀ.
ಭಾಳ ಓದಾಕತ್ತೀನಿ, ನಂಗೆ ಗೊತ್ತಾಗಲ್ಲ ಡ್ಯಾಡ್.
ಅದು ಯಾವ ಹೋಲ್ ಬಿಡು, ಅದೇ ಇಂಜಿನಿಯರಿಂಗ್ ಅದು
ಹೋಗ್ಲಿ ಬಿಡ್ರಿ, ನಿಮ್ಮದೇ ಆಸ್ತಿ ಇರಬೇಕಲ್ಲ.
ಬ್ಯಾಡ ಬಿಡ್ರಿ ಡ್ಯಾಡ್.
ಯಾವ
ಹುಡುಗ ಮದುವೆ ಆಗಿದೇನ್ರಿ?
ಮದುವೆ ಅದೇ ಲಂಡನ್ದಾಗ ಹುಡುಗ್ಯಾಡಕತ್ತೀನಿ ರೀ. ನಮ್ಮ ಫ್ರೆಂಡ್ ಮಗಳು ಬೇಕಾದಳ, ಅಲ್ಲೇ ಇದೇನ್ರ ಮ್ಯಾರೇಜ್ ಮಾಡ್ಬೇಕದೆ.
ಲಂಡನ್ದಾಗೆಲ್ಲ ಹುಡ್ಕಾಡಕ್ ಹೋಗ್ಬಿಡ್ರಿ, ಸಂಸ್ಕೃತಿ ಇರಂಗಿಲ್ಲ. ನಮ್ಮ ಇಂಡಿಯಾದ ಹುಡುಗಿನೇ ಚಲೋ ರೀ. ನಿಮ್ಮ ಹುಡುಗನು ಹುಡುಗದಾನ್ರಿ, ನಮ್ಮ ಹುಡುಗಿನೂ ಹುಡುಗದಾಳ್ರಿ. ಇಬ್ಬರು ವಯಸ್ಸಿಗೆ ಬಂದಾರ, ಇಬ್ಬರಿಗೆ ಮದುವೆ ಮಾಡ್ಬಿಟ್ರೆ ಚಲೋ ಆಕದ. ಈಗ ರೊಕ್ಕ ಅದಲ್ರಿ, ವಾಪಸ್ ಏನು ಕೊಡಕ್ಕೆ ಹೋಗ್ಬಿಡ್ರಿ, ಈಗ ಇಟ್ಕೊಂಬಿಡ್ರಿ ವರದಕ್ಷಿಣೆ ಅಂತ. ಮತ್ತೆ ಇನ್ನೊಂದು 20 ಲಕ್ಷ ಕೊಡ್ತೀನಿ, ಮ್ಯಾಗ ಒಂದು ಬೈಕ್ ಕೊಡ್ಸ್ಕೊಡ್ತೀನಿ ರೀ, ಬುಲೆಟ್ ಗಾಡಿ.
ನಾ ಆ್ಯಕ್ಚುಲಿ ನನ್ನ ಮಗನಿಗೆ ಲಂಡನ್ದಾಗ ಹುಡುಕ್ಯಾಡಕತ್ತಿದ್ದೆ ರೀ, ಎಲ್ಲ ಫಿಕ್ಸ್ ಆಗಿತ್ತು. ನೀವು ಇಷ್ಟು ಹೇಳಾಕತ್ತೀರಿ ಅಂದಮೇಲೆ ಇದು 50 ಲಕ್ಷ ಮಾಡಿಬಿಡ್ರಿ, ಮುಗಿಸ್ಬಿಡು.
50 ಲಕ್ಷ? ಹಾಂ, ಆಯ್ತು ಆಯ್ತು ಹೇಳ್ರಿ, ಮಾಡು.
50 ಲಕ್ಷ ಕೊಡ್ರಿ, ಮುಗಿಸ್ಬಿಡು.
ಹಾಂ ಹಾಂ ರೀ, ಹಾಂ ಓಕೆ.
ಓಕೆ ರೀ. ಮಗಳನ್ನ ಯಾವ ಕರ್ಕೊಂಬರ್ತೀರಿ?
ಮಗಳನ್ನ ನಾ ಇಲ್ಲ, ಇವತ್ತೇ ಕರ್ಕೊಂಬರ್ತೀನಿ.
ಕರ್ಕೊಂಬರ್ರಿ, ಆರಾಮ್ಸೆ ಕರ್ಕೊಂಬರ್ರಿ, ಕರ್ಕೊಂಬರ್ರಿ.
ಹಾಂ
ಓಕೆ ರೀ, ಕರ್ಕೊಂಬರ್ರಿ.
ನಾ ಇನ್ನು ಬರ್ತೀವಿ ರೀ.
ಏ ಮಾಮ, 20 ಲಕ್ಷ ಕೊಟ್ಟು ಒಂದು ಬಾಂಡ್ ಮ್ಯಾಗ ಒಂದು ಸೇರ್ ಮಾಡ್ಸ್ಕೊಂಡು ಹೋಗುನು.
ಏ ನಡಿ ಒಲೆ, ಮಗಳೇ ಕೊಡಾಕತ್ತೆ ಕೋಟ್ಯಾಧೀಶ್ವರಿಗೆ ಇನ್ನು 20 ಲಕ್ಷ ನೋಡಾಕ್ತಾನೆ.
ಓ ಮಾಮ.
ರೀ, ನಾ ರಿಚ್ ಆಗಿ ರೆಡಿ ಆಗಿ ಬಂದೆ. ರಿಚ್ ಆಗಿ ರೆಡಿ ಎಲ್ಲಿ ಹೋದ್ರ ಅವರು?
ಇನ್ನೊಂದು 4 ತಾಸು ರೆಡಿಯಾಗಿ ನೀವು ಒಳಗೆ ಇರ್ತಾರ ಇಲ್ಲೇ.
ನಂಗೇನ್ ಗೊತ್ತಿತ್ತು, ಹೇಳ್ಬೇಕಿಲ್ರಿ ನೀವು.
ನೀ ಹೆಣ್ಮಕ್ಳು ರೆಡಿ ಆಗೋದೊಂದೆಲ್ಲ ನಮ್ಮ ಪಟ್ಟದ ನನಗತ್ತೆ ರೆಡಿ ಆಗ್ಬೇಕು.
ಮತ್ ನಾ ಬಂಗಾರ ಗಿಂಗಾರ ಎಲ್ಲ ಹಾಕೊಂಡ್ ಬರ್ಬೇಕಲ್ಲ, ಜರ ತಡ ಆಯ್ತು.
ಆಗ್ತದೆ ತಡ ನೀನು ಬರೀ ಯಾವಾಗ ಯಾವಾಗ ಎಲ್ಲಿ ಆಗಿ ಹೇಳಿ.
ಮತ್ತೆ ಹಿಂಗೆ ರೆಡಿ ಆಗ್ಬೇಕು, ನಿಮ್ ತರ ರೆಡಿ ಆದ್ರೆ ಮುಗೀತು. ಪ್ಯಾಂಟೇ ಹಾಕೊಂಡಿಲ್ಲ.
ಪ್ಯಾಂಟ್ ಹಾಕಿದ್ದೀವಿ ಇಲ್ಲ ಮುಖ್ಯ ಅಲ್ಲಿ, ಇಲ್ಲಿ ಕೆಲಸ ಆಯ್ತಾ ಇಲ್ಲ ಅನ್ನೋದು ಮುಖ್ಯ.
ಈ ಕೆಲಸ ಆಯ್ತೇನಿಲ್ರಿ?
ಆಯ್ತು, ಬರ್ತಾರೆ ಈಗ. ಇನ್ನು ಮಗಳು ಕರ್ಕೊಂಡ್ ಬರ್ತಾನ, ಡೀಲಿಂಗ್ ಐತಿ. ಹಾಂ, ನಮಸ್ಕಾರ, ಬರ್ರಿ ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ.
ಬಾ ಕುಂದ್ರ. ಈಕಿನೇ ನನ್ನ ಮಗಳು, ಹಾಂ ಡಿಗ್ರಿ ಪಾಸ್ ಮಾಡ್ಯಾಳ್ರಿ.
ಹಾಂ, ಆರಾಮದಿರಿ ಅಲ್ರಿ? ಇವನೇ ಮಗ ರೀ, ನಮ್ಮ ಮಗ. ಹೌದೇನ್ರಿ? ಹಾಂ, ನೈಸ್ ನೈಸ್ ನೈಸ್.
ಹಾಂ ಹ್ಞೂ, ನನ್ನ ಹೆಸರು ಹೇಳು.
ಏನವ ಹೆಸರ?
ಸಿಂಚನ.
ಹ್ಞೂ
ಸಿಂಚನ ಸಿಂಚನ ಅದ್ ನೋಡ್ರಿ. ಹಾಂ ಹಾಂ ಹಾಂ.
ಹುಡುಗ ಹುಡುಗಿ ಜೊತೆ ಏನೋ ಮಾತಾಡ್ತಾನೇನ್ರಿ?
ಏ ಒದ್ದು ಬಿಡ್ತೀನಿ, ಹೆಚ್ಚು ಕಮ್ಮಿ ಏನಾರು ಮಾತಾಡ್ತೇನೆ. ನನ್ನ ಮಗ ರೀ, ನಾ ಗೆರಿ ಹಾಕಿದ್ದು ದಾಟಂಗಿಲ್ಲ ಅವ. ಏನು ಬ್ಯಾಡ್ರಿ, ಎಲ್ಲ ಮುದರ್ರಿ, ಮಾತಾಡ್ದೇನು ಬ್ಯಾಡ್ರಿ.
ಅಪ್ಪನ ಹುಡುಗನ ಜೊತೆ ಮಾತಾಡ್ಬೇಕು.
ಏ ಮಾತಾಡ್ರಿ ಮಾತಾಡ್ರಿ ಮಾತಾಡ್ರಿ, ಹೋಗಿ ಮಾತಾಡ್ರಿ, ಸೈಡ್ ಹೋಗಿ ಮಾತಾಡ್ರಿ, ಹೋಗ್ರಿ ಹೋಗ್ರಿ ಮಾತಾಡೋಗ್ರಿ,
ಆಯ್ತು, ಮಾತಾಡೋ.
ಮಾತಾಡ್ಲ.
ಹೋಗ್ರಿ ಹೋಗ್ರಿ ಮಾತಾಡೋಗ್ರಿ.
ಹ್ಞೂ,
ಬೇಡ ಹೋಗಲ್ಲ, ಬೇಡ ಬೇಡ, ಹೆಂಗಂತಾರೆ ಹಂಗ.
ಏ ಮಾತಾಡ್ರಿ ಮಾತಾಡ್ರಿ, ಬರ್ರಿ ಮಾತಾಡಿ ಹೋಗ್ರಿ. ಹಾಂ, ಹೋಗಿ ಹೋಗಿ ಮಾತಾಡಿ ಹೋಗ್ರಿ.
ಅವ್ರು ನಿಮ್ಮ ಮಗ ಏನ್ರಿ?
ಹೌದ್ರಿ.
ಹಂಗೆ ಕಾಣಿಸಲ್ಲರಿ ನೀವು, ಸಣ್ಣವ್ರು ಕಾಣ್ತೀರಿ, ಅವ ಆದ್ರ ಅದ
ಏ ಇಲ್ರಿ, ಇದು ನಂದು ಎರಡನೇ ಹೆಂಡ್ತಿ ರೀ.
ಎರಡನೇ ಅಂತಿ.
ಏ ಒಂದೇ ಹೆಂಡ್ತಿ ಡಮ್ ಅನ್ಸಿನ್ರಿ. ಅವರು ಹೌದ್ರಿ, ಎರಡನೇ ಹೆಂಡ್ತಿ ರೀ.
ಹ್ಞೂ ಹಾಂ ಹಾಂ, ಏನ್ರ ಅಂದ್ರೆ ಡಮ್ಮಿ ಅನ್ಸ್ತಾರೇನ್ರಿ?
ಏ ಇಲ್ಲ ಹಂಗಲ್ರಿ, ಶಿವನಿಗೆ ಜಾಸ್ತಿ ಬೇಕು ಅನಿಸ್ಬಿಟ್ರಿ, ಕರ್ಕೊಂಬಿಟ್ಟಾರ ಅದಿ.
ಹ್ಞೂ, ಹೌದು ಹೌದು ಹೌದು, ಸಮಾಧಾನ ಸಮಾಧಾನ.
ಮಾಳಕತ್ರ.
ರೀ
ಹ್ಞೂ ನೋಡ್ರಿ, ಗಪ್ಪಾರಿ ಗಪ್ಪಾರಿ, ಸಮಾಧಾನ ರೀ.
ಗಪ್ರಿ, ನೀವು ಅಲ್ಲೇ ಹೋತಿರ್ ನೋಡ್ ಮತ್ತೆ ಹಿಂಗ ಹತ್ರ ಆಕಿನ್ ಬಲ್ಲೆ.
ಹೌದು ಹೇಳ್ರಿ, ನಮಗೆ ಗೊತ್ತಾಕದ್ ನೆನಪಾಕ.
ಗಪ್ಪಾಗ್ರಿ, ಎದಕ್ಕೆ ಹೇಳ್ತಾರೆ?
ಇರ್ಲಿ ಇಲ್ಲ, ಸಮಾಧಾನ ಮಾಡ್ಕೋರಿ, ಸಮಾಧಾನ ಮಾಡ್ಕೋರಿ.
ಗಪ್ಪಾಗ್ರಿ, ಅಳ್ಬೇಡ್ರಿ ಅಳ್ಬೇಡ್ರಿ.
ಇಲ್ಲ ಹೇಳ್ರಿ,
ಏ ಮಾಮ, ಸಮಾಧಾನ ಮಾಡು.
ಅಂತ ಹೆಂಡತಿ ಎಲ್ಲಿ ಇಲ್ರಿ. ಅಯ್ಯೋ,
ಎಲ್ಲಿ ಬಿಡ್ರಿ, ಅವ್ರಕ್ಕಿಂತ ಇವ್ರು ಚಲೋ ಚಲೋ ಅದಾರ.
ನಾನು ಹೆಂಡ್ತಿನ ಎಷ್ಟು ಪ್ರೀತಿ ಮಾಡ್ತೀನಿ ಅಂದ್ರೆ, ನನ್ನ ಹೆಂಡತಿ ಎರಡನೇ ದಿನ ರೀ, ನನ್ನ ಹೆಂಡತಿ ಸತ್ ಎರಡನೇ ದಿನ, ಮೂರನೇ ದಿನನೇ ಮದುವೆ ಆಗಿನಿ ನಾ.
ಹಾಂ ಹೌದು. ಹಾಂ
ಅಷ್ಟು ಪ್ರೀತಿ ಮಾಡ್ತೀನಿ. ಅಯ್ಯೋ.
ಹ್ಞೂ ಹ್ಞೂ ಎಲ್ಲಿ ಬಿಡ್ರಿ, ಗಪ್ಪರ್ ಗಪ್ಪರ್.
ಹಾಯ್ ರೀ, ಹೇಳ್ರಿ, ಏನ ಮಾತಾಡ್ಬೇಕಂತ ಕರ್ಸಿದ್ರಿ?
ಹಾಯ್. ಹಾಂ, ನಿಮ್ಗೊಂದು ಮಾತು ಹೇಳೋದಿತ್ತು ರೀ.
ಒಂದ್ ಯಾಕ್ರಿ, ಹತ್ತು ಹೇಳ್ರಿ ಮಾತಾಡು.
ನಾ ಇನ್ನೊಬ್ನಿಗೆ ಪ್ರೀತಿ ಮಾಡಾತೀನಿ ರೀ.
ಹಾಂ
ಅವ್ನ ಪ್ರೀತಿ ನನ್ನ ಹೊಟ್ಟೆಗೆ ಬೀಳಾತೈತ್ರಿ.
ಹಾಂ,
ನೀವು ಆ ಪ್ರೀತಿ ತಂದೆ ಯಾಕೆ ರೆಡಿ ಇದ್ರೆ ನನಗೇನು ಪ್ರಾಬ್ಲಮ್ ಇಲ್ಲ.
ಏನು ಹೇಳತ್ತೀರಿ ನೀವು?
ನೋಡ್ರಿ, ವಿಚಾರ ಮಾಡ್ರಿ. ಇನ್ನೊಬ್ರ ಮಗುವಿಗೆ ನೀವು ಅಪ್ಪ ಯಾಕೆ ರೆಡಿ ಇದ್ರೆ ನಂಗೆ ವಿಚಾರ ಮಾಡಿ ಹೇಳ್ರಿ.
ಮಾತಾಡಿದ್ವಿ.
ಮಾತಾಡಿದ್ರಮ್ಮ? ಮಾತಾಡಿದೆ.
ಮಾತಾಡ್ದೆ.
ಹಾಂ, ನಾ ಮದುವೆ ಯಾವ ಡೇಟ್ ಇಟ್ಕೊಂಡ್ರಿ?
ಡ್ಯಾಡ
ನಾ ತಡಿಯ, ಇವತ್ತು ಸಂಜೆಗೆ ಇಟ್ಕೊಂಡ್ರಿ ಮದುವೆ, ಇವತ್ತು ಸಂಜೆಗೆ ಮುಗಿಸ್ಬಿಡ್ರಿ.
ಮದ್ವೆ ಹಾಂ ಸಂಜೆ ಮುಗಿಸ್ಬಿಡೋಣ್ರಿ.
ಡ್ಯಾಡ
ತಡಿಯ, ಸುಮ್ಮನೆ ಆಯ್ತು ರೀ. ನಾ ಇಲ್ರಿ, ಇವತ್ತು ಸಂಜೆಗೆ ಬೇಡ, ಇವತ್ತು ಸಂಜೆಗೆ ನಾ ಒಂದು 2 ದಿನ ಇಲ್ರಿ ಮದುವೆ.
ಏ ಬ್ಯಾಡ್ರಿ, ಲೇಟ್ ಮಾಡ್ಬೇಡ್ರಿ.
ಡ್ಯಾಡ, ನನ್ನ ಮಾತು ಕೇಳು.
ಸುಮ್ಮನೆ ಆಯ್ತು ರೀ, ನೀವು ಒಂದು ವಾರ ಬಿಟ್ಟು ಹೇಳ್ರಿ.
ವಾರ ಬ್ಯಾಡ್ರಿ, ನಾಳೆಗೆ ಮಾಡಿ, ನಾಳೆಗೆ ಮುಗಿಸ್ಬಿಡೋಣ್ರಿ.
ಹ್ಞೂ, ಸರಿ ಸರಿ,
ತಡೀರಿ, ನಮಗೂ ಒಬ್ನೇ ಮಗ ಅದಾನ, ಅದು ಇದೆಲ್ಲ ಕಾರ್ಯಕರ್ತ ಮಾಡು ಇರ್ತಾವ.
ಏ ಇಲ್ರಿ, ಮದ್ವೆ ಮಾಡ್ಕೊಂಡು ಮಾಡತ್ತೀರಿ ಅದನ್ನೆಲ್ಲ ಕಾರ್ಯಕ್ರಮ.
ಆಯ್ತು ಹೇಳ್ರಿ, ನಾ ಹೇಳ್ತೀನಿ, ಫೋನ್ ಮಾಡಿ ಹೇಳ್ತೀನಿ
ಡ್ಯಾಡ
ತಾಳಿ ಒಂದು ಕಟ್ಟಿಸ್ಬಿಡ್ರಿ ಸಾಕು ನನಗೆ.
ನಾಳೆ ಬರ. ಆಯ್ತು ಆಯ್ತು ರೀ.
ಡ್ಯಾಡ, ನನ್ನ ಮಾತ್ರ ಕೇಳು.
ಏ ಸುಮ್ಮಿರ್ಲ, ಆಯ್ತು ನೋಡ್ರಿ ನೋಡ್ರಿ, ನೀವು ಬರ್ರಿ, ಫೋನ್ ಮಾಡ್ತೀನಿ, ನಿಮ್ಮ ಎಲ್ಲ ರೆಡಿ ಮಾಡ್ಕೊಂಡು ಫೋನ್ ಮಾಡ್ತೀನಿ ಬರ್ರಿ.
ನಾ ಫೋನ್ ಮಾಡ್ತೇನೆ.
ಅಪ್ಪ, ಆಕಿ ಮೊದ್ಲೇ ಹೋಟ್ಲದ ಅಪ್ಪ 3 ತಿಂಗಳು. ಅಪ್ಪ, ಆಕಿ ಗಿಳಿ ಕಡ್ದದ್ ಪೇರುಕಾಯದ ಅಪ್ಪ.
ಏನಾಯ್ತು ಅದಕ್ಕೆ ಆಯ್ತು? ಗಿಳಿ ಕಡದ ಪೇರುಕ ಟೇಸ್ಟ್ ನೋಡಿ, ಇಲ್ಲ ಟೇಸ್ಟ್ ಇರ್ತಾವ.
ಅಪ್ಪ, ಯಾ ಗಿಳಿ ಕಡ್ದದೇನು
ಏ ಏನಿಲ್ಲ, ಆಗ್ಬೇಕಷ್ಟೇ ಮದ್ವೆ.
ಯಪ್ಪ? ಆಲ್ರೆಡಿ ಆಕಿನ ಹೊಟ್ಟೆ ಮಗು ಐತಪ್ಪ, ಏನು ಮಾಡ್ರಿ ಅಪ್ಪ?
ಇರ್ಲಿ, ಏನಾಯ್ತು ಇರ್ಲಿ. ಮದ್ವೆ ಆದ್ರೆ ಮಗು ಫ್ರೀ, ಆಫರ್, ಡಿಸ್ಕೌಂಟ್.
ಮಂದಿ ಏನಂತಾರಪ್ಪ ನೋಡಿದವ್ರು
ಏ ಮಂದಿ ಏನಂತಾರ, ಮಂದಿಗೆ ಕೇಳಕ್ ಹೋಗ್ತಿಲ್ಲ, ಪಾಠ ಮುಗಿಸ್ಬಿಡು. 6 ತಿಂಗಳಿಗೆ ಮಗು ಬರ್ತದೆ, ಖುಷಿ ಪಡಲ್ಲ ಅಂತ ಆಫರ್ ಯಾರಿಗೂ ಇರಂಗಿಲ್ಲ.
ಅಪ್ಪ.
ಮೊದಲು ರೊಕ್ಕ ಬೇಕಟ್ಟೆ ನಂಗೆ, ಮೊದಲು ರೊಕ್ಕ ಬೇಕು. ಹೆಂಗಾರ ಮಾಡಿ ಮದ್ವೆ ಮುಗಿಸಿ ರೊಕ್ಕ ತೊಗೊಂಡ್ ಕಡ್ಯಾಕ ನೀ ಯಾವ ನಡಿ ಒಲೆ, ಏನಾಗಲ್ಲ. ನೀ ಕಷ್ಟ ಪಡೋದು ಇನ್ನೊಬ್ಬ ಕಷ್ಟ ಪಡೋಣ ಬಾ. ಯಾ ನೀನು ಒಯ್ದು ನೋಡ್ರಿ ನೋಡ್ರಿ ಪಟ ನೋಡ್ರಿ, ನಾ ಬರ್ತೀನಿ ಒಂದು 5.
ಅಣ್ಣ, ನಿನಗೊಂದು ವಿಷಯ ಗೊತ್ತಾಗ್ಯದನ?
ಏನು ವಿಷಯ?
ಇಲ್ಲಿ ಬಾಡಿಗೆ ಬಂದಾನ ಮನಿ, ಕೋಟ್ಯಾಧಿಪತಿ, ಹೆವಿ.
ಹಾಂ, ಕೋಟ್ಯಾಧಿಪತಿ ಅದಾನ?
ಹಾಂ, ಹೆವಿ ರೊಕ್ಕ, ಕಂಡಾಪಟ್ಟಿ ರೊಕ್ಕ.
ಹಾಂ ಹಾಂ ಹಾಂ,
ಒಬ್ಬಳು ಒಬ್ಬಳೇ ಭಾರಿ ಮಗಳದಾಳ.
ಒಬ್ಬಳೇ ಅದ ಮಗಳು?
ಹಾಂ, ಭಾರಿ ಅದಾಳ ಮಗಳು.
ಹಾಂ ಹಾಂ,
ಆಕಿ ಸಿಂಹ ರಾಶಿ ಇದ್ದವನೇ ಮಗ ಬೇಕತ್ತ.
ಸಿಂಹರಾಶಿ ಬೇಕತ್ತ?
ಹಾಂ, ರೊಕ್ಕ ಅಂತರೂ ಒಟ್ಟಾರ ಮನ್ಯಾಗ ಆ ಪರಿ ಕೋಟ್ಯಾಧಿಪತಿ ಅದ ನಾವು.
ಹಾಂ ಹಾಂ ಹಾಂ,
ಮತ್ತೆ ನೋಡು, ಯೋಚನೆ ಮಾಡು, ನೋಡೋಣ ಹೆಂಗೆ ಮಾಡ್ತಿ ನೋಡು. ಮತ್ತೆ ಫುಲ್ಲ ಹೆವಿ ರೊಕ್ಕ, ಹುಡುಗಿನೂ ಅಷ್ಟೇ ಚಂದ ಅದಾಳ.
ಕೋಟ್ಯಾಧಿಪತಿ ಸಿಂಹರಾಶಿ. ಏ ಮಗ ಬಾರ.
ಹಾ ಬಂದೆ.
ಇದೇ ಮನ್ಯಾ?
ಹಾಂ, ಇದೇ ಮನೆ.
ಅವರೇ ಅವರೇ.
ಅವ್ರೇ?
ಹಾಂ, ಅವರೇ.
ಬಾ. ನಮಸ್ಕಾರ ಅಣ್ಣ. ನಮ್ಮ ಕಡೆ ಒಂದು 50 ಕೋಟಿ ರೂಪಾಯಿ ಇದ್ದು ರೀ, ಇಲ್ಲಿ ಇನ್ವೆಸ್ಟ್ ಮಾಡ್ಬೇಕಂತ ಮಾಡಿದ್ದೇವೆ. ಹೆಂಗೆ?
50 ಕೋಟಿ ರೀ?
ಹಾಂ ರೀ. ಹೆಂಗೆ ನಡ್ದ ರೇಟ್ ಇಲ್ಲಿ?
ನಡ್ದಾವ ಬಿಡ್ರಿ ಹಂಗೆ. ನೀವು ಏನು 50 ಕೋಟಿ ಅಂದ್ಮೇಲೆ ತೊಗೊಳ್ಬೋದು ನೀವು.
ಹಾಂ ಹಾಂ ರೀ, ತೊಗೋಬೇಕಂತ ಮಾಡಿದ್ದೇವೆ ರೀ. ಅದೇ ಊರೇ ತೊಗೋಬೇಕಂತ ಮಾಡಿದ್ದೇವೆ, ಬ್ಯಾಡ ಅಂತೇಳಿ ಸುಮ್ಮ ಊರು ಅಂದ್ರೆ ಮೇಂಟೆನೆನ್ಸ್ ಕಷ್ಟ ಆಗ್ತಿಲ್ಲ ರೀ, ಅದಕ್ಕೆ ರೀ.
ಹಾಂ ಹಾಂ
ಹಾಂ ರೀ, 8 ಕೋಟಿ ಆಸೆ ಇದ್ರಿ ಏನು ರೀ? ಮಗನಿಗೆ ಒಟ್ಟ ಮದುವೆನೇ ಆಗಲ್ತ್ರಿ, ಏನು ಮಾಡ್ತೀರಿ?
ಹಾಂ, ಹೌದ್ರಿ.
ಇಲ್ರಿ, ಮಗನಿಗೆ ಏನು ಪ್ರಾಬ್ಲಮ್ ಅಂದ್ರೆ ಸಿಂಹ ರಾಶಿ ಐತ್ರಿ. ಸಿಂಹ ರಾಶಿ ಇದ್ದ ಹುಡುಗಿಗೆ ಎಣ್ಣೆ ಸಿಗೋಲಾಗ್ಯಾರ, ಸಾಕಾಗ್ಯದ್ರಿ ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗ್ಯದ್ರಿ.
ಶಿವರಾಶಿ ರೀ.
ಏನಾಗ್ಯದ ಸಾಕಾಗಿ ಸಾಕಾಗ್ಯದ್ರಿ ಹುಡುಕ್ಯಾಡಿ ಹುಡುಕ್ಯಾಡಿ.
ಕುಂದ್ರಿ ನೀವು ಮೊದಲು ಕುಂದ್ರಿ, ಮನೆಗೆ ಬಂದ್ರಿ. ಇಲ್ಲಿ ಕುಂದ್ರಿ ಕುಂದ್ರಿ.
ಇಲ್ಲಣ್ಣ, ನೀವು ಸಾಕಾಗ್ಯದ್ರಿ ಹುಡುಗ ಹುಡುಕ್ಯಾಡಿ ಹುಡುಕ್ಯಾಡಿ.
ಏ ಕುಂದ್ರಿ, ನಮ್ಮ ಮನೆಗೆ ಬಂದಿರಿ ನೀವು.
ಹುಡುಗ ಭಾಳ ಶಾಣೆ ಐತ್ರಿ, ಹಾರ್ಡ್ವೇರ್ ಯೂನಿವರ್ಸಿಟಿ MBBS ಮುಗಿದ್ರಿ ಒಂದು.
ಹೌದ್ರಿ?
ಹಾಂ ರೀ, ಸಿಂಹ ರಾಶಿ ಸಾಕಾಗ್ಯದ್ರಿ ಹುಡುಕಿ ಹುಡುಕ್ಯಾಡಿ.
ಭಾರಿ ಹುಡುಗ್ರಿ ಇದು.
ಇನ್ನೇನು ಭಗವಂತ ಏನೈತಿ ಏನು ಬರ್ದ ನಮ್ಮ ಕೈಯಾಗ ಏನೈತಿ ಹೇಳಿ ನಾವು ಹುಡುಕ್ಯಾಡಿ ಸಾಕಾಗ್ಯದ್ರಿ.
ಯಾವ ಸಿಂಹರಾಶಿ ರೀ?
ಹಾಂ ಹಾಂ ರೀ,
ಒಂದು 2 ನಿಮಿಷ ತಡ್ರಿ, ಮಾತಾಡ್ಬರ್ರಿ. ನೋಡು ಮಗಳ, ಸಿಂಹರಾಶಿ ಅವದಾನ, ನಿನಗೂ ಸಿಂಹರಾಶಿ ಅವನ ಹುಡ್ಕಾಡತ್ತಿದ್ದೀವಿಲ್ಲೋ, ನಮಗೆ ನೋಡಿ ಹೆಂಗೆ ಸಿಕ್ಕೈತಿ. ಮೊದಲೇ ರೊಕ್ಕನು ಭಾಳ ಇದ್ದಂಗೆ ಅದಾವು, ಇವನ್ನೇ ಲಗ್ನ ಆಗ್ಬಿಡು ನೀ. ಅಕ್ಕಿಲ್ಲ ಬಾ ಹೇಳ. ಇದು ರೀ, ನಿಮ್ಗೊಂದು ಮಾತು ಕೇಳೋದಿತ್ತು ರೀ.
ಕೇಳ್ರಿ ಕೇಳ್ರಿ.
ನಾನು ನನ್ನ ಮಗಳಿಗೆ ಗಂಡು ಹುಡ್ಕಾಡತ್ತಿದ್ದೇವೆ ರೀ.
ಹಾಂ ಹಾಂ ರೀ.
ಮತ್ತು ನಿಮಗೂ ಹುಡುಗ ನೀವು ಏನು ಹುಡ್ಕಾಡತ್ತೀರಿ?
ಹಾಂ ಹಾಂ ರೀ.
ಸ್ವಲ್ಪ ನೋಡಲ್ಲ, ನಮ್ಮ ಮನೆಗೂ ಒಂದು ಕನ್ಯೆ ಐತಿ.
ಹೌದು ರೀ, ಏನು ಮಾಡ್ತಾಳೆ ರೀ ಹುಡುಗಿ?
ಏ ಭಾಳ ಕಲ್ತಾಳ್ರಿ ಸಾಲಿ, ನಮ್ಮ ಇಡೀ ವಾಟರ್ದಾಗ ಯಾರು ಕಲ್ತಲ್ಲ ಆಟ ಕಲ್ತಾಳ್ರಿ, ಭಾಳ ಸಾಲಿ ಕಲ್ತಾಳ್ರಿ.
ಇದೆ ಹಂಗಂತೀರಾ? ಓಕೆ ಅಲ್ಲ ನೀನು? ಓಕೆ ಹುಡುಗಿ, ನಿಮ್ಮ ಹುಡುಗ ಓಕೆ ರೀ? ಓಕೆ ಅಂತ ಬಿಡ್ರಿ, ಮತ್ತೆ ಹುಡುಗ ಅವರೇ ಓಕೆ ಅಂದ ನಮ್ದೇನು ರೀ.
ನಮ್ಮ ಹುಡುಗಿ ಓಕೆ ಅಂದಾಳ್ರಿ. ಹಾಂ, ನಮ್ಮ ಹುಡುಗಿ ಓಕೆ ಅಂದಾಳ.
ಹ್ಞೂ.
ಚಲೋ ವರ ಸಿಗ್ತಾನೆ.
ಏ ಅಪ್ಪ, ಅಕ್ಕಿ ಹೋಟ್ಲ್ ಅದಾಳ, ಅಕ್ಕಿಗೆ ಏನು ಹೇಳ್ತಪ್ಪ?
ಏ ಅಕ್ಕಿಗೆ ಏನ್ರಿ ಹೇಳಿ ಮುಗಿಸ್ಬಿಡ್ಮಲೆ ಮ್ಯಾಟ್ರ. ಆಕಿ ರೊಕ್ಕ ಕೊಟ್ಟು ರೊಕ್ಕ ವಾಪಸ್ ಕೊಡುಮ, ರೊಕ್ಕ ವಾಪಸ್ ಕೊಟ್ಟು ಮುಗಿಸ್ಬಿಡುಮ.
ಹಾಂ ಹಾಂ ಹಾಂ, ಹೌದು.
ಹಾಂ, ಏ ಕೋಟ್ಯಾಧಿಪತಿ ಅದ ಅಲ್ಲಿ, ಏ ಕ್ಯಾಚ್ ಹಾಕಳ.
ಹೊಡಿ.
ಸಾಕು ಸಾಕಾಗ್ಯದ ಮರಿ ಒಂದು ಮದುವೆ ಮಾಡಿದ್ರ.
ಎಲ್ಲಿ ಹೋಗಿದ್ರಿ ನೀವು ಇಟ್ಟೋತನ?
ಇನ್ನೊಂದು ಕೋಟ್ಯಾಧಿಪತಿ ಸಿಕ್ಕಿದ, ಅವನ ಕಡೆ ಮಾತಾಡಕ್ ಹೋಗಿದ್ದೆ.
ಎದ್ರ ಸಂಬಂಧ?
ಇದೇ ಮದುವೆ ವಿಷಯ. ಇದು ಹೋಟ್ಲ್ ಅದಾಳ ಬೇಡ, ಕ್ಯಾನ್ಸಲ್. ಅಕ್ಕಿ ಇನ್ನೊಂದು ರಿಚ್ ಫ್ಯಾಮಿಲಿ ಐತಿ.
ಮತ್ತ ಅವ ಹೊಟ್ಲದಾಳ ಆಕಿ ಹೊಟ್ಲದಾಳ ಅಂತ ಹೇಳನ, ನೀವ್ ಏನಂದ್ರಿ ಅವಾಗ?
ಅದು ಅದು ಏ ಅವ ಹಂಗಿತ್ತು ಪರಿಸ್ಥಿತಿ, ಈಗ ಇನ್ನೊಂದು ಸಿಕ್ಕದ್ಲ.
ಇರ್ಲ್ಯಾಕ ಅಂತಂದ್ರಿ. ಈಗ ಒಟ್ ರೊಕ್ಕ ಹೆಂಗ್ ಹೆಚ್ಚಿಗೆ ಸಿಗ್ತದ ಹಂಗೆಲ್ಲ ಬಿಡ್ಕೋತ ಹೋಗುದೇನು?
ಹೌದ್ ಮತ್ತ ಸುಮ್ಮ ಹೋದ್ರೆ ಗೊತ್ತಾಗಲ್ಲ ನಿನಗ?
ಯಾವ ನೀನ್ ಎಲ್ಲ ಗೊತ್ತಾಗಲ್ಲ, ಅಪ್ಪ ಮಾಡ್ತಾನ ಸುಮ್ಮೂರನಿ, ಅಪ್ಪ ಎಲ್ಲ ಮಾಡ್ತಾನ.
ಸಾಲ ತೀರ್ಸ್ಬೇಕು ನಿನಗೆ, ರೊಕ್ಕ ತಡೆ ಕೇಳ್ತೀನಿ ನೀನು.
ಸರಿ, ಮತ್ತ ಆಯ್ತು, ಈಗ ರೊಕ್ಕ ಎಲ್ಲ ರೆಡಿ ಮಾಡ್ಕೊಂಬಂದ್ರಲ್ಲ?
ಹಾ, ರೆಡಿ ಮಾಡ್ತೀನಿ, ರೆಡಿ ಮಾಡ್ಬೇಕಲ್ಲ.
ಮತ್ ಮಾಡ್ಬೇಕು, ನಂಗೆ ಜುವೆಲ್ರಿ ಸ್ಯಾರಿ ಎಲ್ಲ ತಗೋಬೇಕಲ್ಲ ಮತ್ತ.
ತಗೊಳಕತ್ತೇಳ, ಬೇರೆ ಏನ್ ತೋತೀನಿ? ಜ್ಯುವೆಲ್ರಿ ಸ್ಯಾರಿ ಸಾಕ್ ಸಾಕ್ ಮಾಡ್ಯಾಳ ನನಗಂತ ಮದ್ವೆ ಆಗಿಂದ.
ಮತ್ ಹೆಣ್ಮಕ್ಳಿಗೆ ಏನ್ ಬೇಕು ಅವೇ ಎಲ್ಲ.
ತಗೊಳಕತ್ತೆವ್ವ ತಾಯಿ, ತಗೊಳಕತ್ತಿ. 20 ಲಕ್ಷದವ್ರ ಮನ್ಯಾಗ ತಗೊಂಡ್ ಹೋಗೋದ್ರಾಗ ತೊಗೊಂಬಂದಿಲ್ಲ, ಅದ್ರಾಗ 5 ಲಕ್ಷ ತಗೊಂಡ್ ಹೋಗಿ ಏನ್ ತಗೋ ಹೋಗು.
ಇಟ್ಟಾಕ್ ಬಾಯ್ ಬಂಡ್ ಬಡಿದ್ ಸೌಕಾಸ್ ಮಾತಾಡ್ರಿ.
ರೊಕ್ಕ ರೊಕ್ಕ ಹುಟ್ಬೇಕಾದ್ರ ಹಂಗ ಬಂಟ್ ಬಡಿಬೇಕಲ್ಲಿ. ಯಾರು ಹೇಳಿ ನನ್ನ ಪ್ರಾಬ್ಲಮ್?
ಚಲೋ ಅದಿರ್ ತಗೋ ಅಪ್ಪ ಮಗ.
ಹೋಗಿ ಅಲ್ಲಿ ಹೋಗಿ ಮುಗಿಸ್ಕೊಂಡ್ ಬರ್ಬೇಕ ಮನಿದು. ಬೀಗ್ರ, ಓ ಬೀಗ್ರ.
ಬೀಗ್ರ
ಹಾಂ ರೀ, ಒಳ ಬರ್ರಿ, ಒಳ ಬರ್ರಿ.
ನಾವು ಒಳಗೆ ಬರೋ ಇದ್ರಾಗಿಲ್ರಿ, ನೀವು ಹೊರಗೆ ಬರ್ರಿ.
ಸಿಂಚು ಬಾವ. ಹಾಂ ಹೇಳ್ರಿ ಬೀಗ್ರಿ, ಏನಾಯ್ತು?
ನಾ ಅದು ಮದ್ವೆ ಬ್ಯಾಡ್ರಿ ನಮಗೆ, ಆ ಅಮೌಂಟ್ ನಿಮ್ಗೆ ವಾಪಸ್ ಕೊಟ್ಬಿಡ್ತೇನೆ ರೀ.
ಯಾಕ್ರಿ ಏನಾಯ್ತು?
ನಾವು
ಏ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ, ನಾ ಭಾಳ ಆಸೆ ಕಟ್ಕೊಂಡಿನಿ.
ಇತ್ತೇನು ರೀ ಮಗಳು ಹೋಟ್ಲ್ ಅದ 3 ತಿಂಗಳ ನಮಗೆ ಕಟ್ಟಾಕತ್ತಿರಲ್ರಿ.
ಏ ಇಲ್ರಿ, ಯಾರು ಯಾರು ಮಗಳು 3 ತಿಂಗಳು ಯಾರು ಹೇಳಿ?
ಎಲ್ಲ ಗೊತ್ತಾಯ್ತು ನಮ್ಗೆ, ನ್ಯೂಸ್ ಬಂದಾರ ಆಲ್ರೆಡಿ.
ಎಲ್ಲ ಗೊತ್ತಾಗಿದೆ ಹೇಳ್ರಿ
ನೀ ಹೇಳಿ ಏನ?
ಇಲ್ಲ ಅಪ್ಪ.
ಹಾಂ ಮತ್ತೆ ಯಾ ಇಲ್ರಿ, ಹಂಗೆ ಯಾರು ಹೇಳಿ ನಿಮ್ಗೆ? ಓ ಹಂಗೆ ಮಾಡ್ಬಿಡ್ರಿ, ನನ್ನ ಮಗಳ ಜೀವನ ಹಾಳು ಮಾಡಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಬಿದ್ದು ಬೆಳ್ಕೋತೀರಿ.
ಜೀವನ ಹಾಳು ಮಾಡ್ತೇನೆ ರೀ, ನಮ್ಮ ಮಗನ ಜೀವನ ನೀವು ಹಾಳು ಮಾಡತ್ತೀರಿ ಆಲ್ರೆಡಿ.
ಇಲ್ರಿ, ನೀವು ತಪ್ಪು ತಿಳ್ಕೊಂಡ್ರಿ, ಹಂಗೆಲ್ಲ ಆಗಿಲ್ಲ, ಚಲೋ ಅದ, ತಪ್ಪಾಯ್ತು.
ಏ ಹೋಗಲ್ಲ, ಸೆಕೆಂಡ್ ಗಾಡಿ ಯಾವ ತೋತಾನಲ್ಲೇ?
ಡ್ಯಾಡಿ, ಇದು ಸೆಕೆಂಡ್ ಹ್ಯಾಂಡ್ ಗಾಡಿ.
ಹಾಂ, ಸೆಕೆಂಡ್ ಹ್ಯಾಂಡ್ ಗಾಡಿ ಐತಿ ಅದು.
ಸೆಕೆಂಡ್ ಹ್ಯಾಂಡ್ ಗಾಡಿ ಅಲ್ಲ, ಗಾಡಿನ ಶೋರೂಮಿಂದ ಹೊರಗೆ ಬಂದಿಲ್ಲ.
ಡ್ಯಾಡಿ ಇದು
ನೀನ್
ಹಾಂ, ಶೋರೂಮಿಂದ ಹೊರಗೆ ಬಂದಿಲ್ಲ ಅಂತ.
ಹಾ ಶೋರ್ ಮಾಡೋದು
ಹಾಂ, ಶೋರೂಮಿಂದ ಹೊರಗೆ ಸುಳ್ಳು ಏನು ಹೇಳ್ತಾರೆ, ಸುಳ್ಳ ಗೊಳ್ಳ ನೀವು ಹೇಳ್ಕೊಂಡ್
ಏ ಸುಳ್ಳು ಹೇಳತ್ರಿ, ಸುಳ್ಳು ಹೇಳತ್ತ.
ಡ್ಯಾಡಿ.
ಮುಂದೆ ಹೋಗ್ರಿ, ಹೋರಿ ಹೋರಿ.
ಕಾಲ್ ಬೀಳ್ತೀರಿ ಬೀಗ್ರ.
ಏನಾಯ್ತ್ರಿ ಮಾಮ? ಏನಾಯ್ತ ಮಾಮ?
ನಡಿ ಅವಳು ನಡಿ, ಏನ್ ಮತ್ತೆ ನೋಡಬೇಡಿ, ಒಳ ಹೋಗ.
ಮಾಮ ಏನಾಯ್ತ ಮಾಮ? ಏ ಮಾಮ ಹೇಳು.
ಏನಂತ ಹೇಳು, ಹಳೆ ನಮ್ ಸಂಬಂಧ ಬ್ಯಾಡ್ತ ಹೊಂಟಾರಲ್ಲಿ ಅವರು,
ಯಾರವ?
ಅಲ್ಲಿ ಹೊಂಟಾರ ನೋಡ್ಲಿ ಅವರು. ಅಕ್ಕ ಇಲ್ಲ ಬಾ ಇಲ್ಲಿ. ಅಕ್ಕ ನೀನ್ ಏನ್ ಒಂದ್ ಏನ್ ಕೆಲಸ ಮಾಡ್ತಿ ಗೊತ್ತೇನ?
ಹಾ
ಅವನು ಸಾಯಿಸಿ ಅವನು ಹೆಣ ತೊಂಬ, ನನ್ನ ಮಗಳು ಕೊಟ್ಟು ನಿನ್ನ ಮದುವೆ ಮಾಡ್ತೀನಿ.
ಹಾ ಆಯ್ತು ಮಾವ, ಇವತ್ತೇ ಸಾವ್ ಹಿಡಿತೀನಿ, ಬಿಡಂಗಿಲ್ಲ ಅವನು.
ಹೋಗಿಲ್ಲ, ಜಲ್ದಿ ಹೋಗು ಹೋಗು.
ಮಾಮ ನೀ ಎಲ್ಲ ಮಂಟಪ ಗಿಂಟಪ ಎಲ್ಲ ರೆಡಿ ಮಾಡ್ಕೊ, ಅವ್ನ್ ತಲೆ ತಂದೆ ನಗರ ಆತಿನ. ಆಯ್ತು.
ಹಾ ಜಲ್ದಿ ಬಾ ತಕ್ರೆ.
ಏ ಆಯ್ತು, ಇವತ್ತ ಕಲಾಶವ. ನಾನ್ ಟಕಳೆ. ಏ ನಾ ಟಕಳೆ.
ನಾ ಇಲ್ಲಿ ಕೂದ್ಲು ಬಂದಾವ ಅಂತ ಹೇಳಿದೆ, ತಲೆ ಕೂದ್ಲಿಲ್ಲ ಟಕಳೆ ನೀನು.
ಅಯ್ಯಪ್ಪೋ.
ಬರ್ರಿ, ಯಾರದು ಬರ್ರಿ, ಬರ್ರಿ ಬರ್ರಿ ಬೀಗ್ರ ಬರ್ರಿ.
ಯಾರದ್ರಿ ಮನ್ಯಾಗ? ನಮಸ್ಕಾರ.
ಇಲ್ಲಿ ಬರ್ರಿ ಅಂತ ಇವ್ರು ನಮ್ಮ ಧರ್ಮ ಪತ್ನಿ ರೀ.
ಹೌದ್ರಿ?
ಹಾಂ, ಇವ್ರು ಬೀಗ್ರು. ಆ ಮಗನಿಗೆ ಇನ್ನೊಂದು ಹೆಣ್ಣು ಹೇಳಿದ್ದಲ್ಲ,
ಹಾ ಹಾ.
ಇನ್ನೊಂದ
ಸರಿ ಅದು ಇಲ್ರಿ.
ಏನ್ ಕೆಲಸ ಮಾಡ್ತಾಳ್ರಿ ನಿಮ್ ಹುಡುಗಿ?
ನಮ್ಮ ಹುಡುಗಿ CA.
ಎದಕ್ಕೆ ಕೇಳ್ತಿರ್ಬೇಕು? ಸುಮ್ ಕುಂದ್ರಾಕ ಬರಂಗಿಲ್ಲ ನೀನು.
ನೀವು ಸುಮ್ ಕುಂದ್ರಿ, ಎಲ್ಲಾ ಕೇಳ್ಬೇಕಾಗ್ತದಲ್ಲಿ.
ಏನು ಕೇಳ್ತೀವಿ?
ಇಲ್ಲ ರೀ, ಕೇಳ್ಬೇಕು, ಅದು ಕೇಳ್ಬೇಕು, ಗೊತ್ತಾಗ್ಬೇಕು. ನಾಳೆ ಅವ್ರ ಮನೆಗೆ ಬರಕ್ಕೆ.
ಏನು ಮಾಡ್ತಾಳ್ರಿ ಹುಡುಗಿ?
CA ರೀ.
ಸಿ ಅಂದ್ರಿ?
Chartered accountant.
ಹಾಂ,
Chartered accountant.
Saturday accountant ಅಂದ್ರೆ?
ಚಾರ್ಟೆಡ್ ಅಕೌಂಟ್ ಅಂತೇಳಿ ಇದು ಇರ್ತಾರೆ ರೀ ಅವ್ರು, ಅದು ಮಾಡ್ತಾರೆ.
ಹಾಂ ರೀ, ಸ್ಯಾಟರ್ಡೆ ಅಷ್ಟೇ ಕೆಲಸ ಇರ್ತನ್ರಿ ಅದು.
ಹಾಂ, ಹಂಗಿಲ್ಲ.
ನನ್ನ ಮಗ ಮಾಡ್ತಂದಾರ್ರಿ ಸ್ಯಾಟರ್ಡೆ ಅಕೌಂಟೆಂಟ್. ಬ್ಯಾಡ ಬಿಡಿಸ್ಬಿಟ್ಟಾರ. ನಾನೇ ಸ್ಯಾಟರ್ಡೆ ಒಂದೇ ದಿನ ಏನು ಕೆಲಸ ಮಾಡೋದು ಅಂತೇಳಿ.
ವಾರದಾಗ ಒಂದೇ ದಿನ ಇರ್ತದೆ.
ಏನು ಕೆಲಸ ಮಾಡೋದ್ರಿ?
ಹೆಸರೇನವ ನಿಂದು? ಕಾವ್ಯ. ಚಾದು ಮಾಡ್ಕೊಂಡ್ ಬರ್ತೀನಿ, ಕುಡ್ದು ಹೋಗತ್ರಿ.
ಏ ಬ್ಯಾಡ್ರಿ, ನಾವು ಅರ್ಜೆಂಟ್ ಐತಿ, ಹೋಗ್ಬೇಕ್ರಿ ನಾವು. ಬಾ ಹೋಗುಂಬ, ಮತ್ತೆ ಬರ್ತೇವೆ.
ಸ್ವಲ್ಪ ಕುಡ್ದು ಹೋಗತ್ರಲ್ಲ.
ಇಲ್ಲ ರೀ, ಮತ್ತೆ ಬರ್ತೇವೆ ನಾವು, ಊಟಕ್ಕೆ ಬರ್ತೇವತ್ತ ನಡೀತೇವೆ.
ಬಾಯ್.
ಮನೆ ಹೋಗಿದ್ದೆ ಮತ್ತೆ ನೋಡಕ್ಕೆ, ಮತ್ತೆ ನೀವು ಬಂದಿದ್ರಲ್ಲ.
ಏನು ಮಾತಾಡ್ಸಿದ್ರೇನ್ರಿ?
ಮಾತಾಡಿಸಿದ್ವಿ, ಹೇಳಿದ್ರು ಅವರು ಹುಡುಗ ಸಾಲಿ ಪಾಲಿ ಕಲ್ತಾನಂತ.
ಅವ್ರದ್ದೊಂದು ಇದು ತೋರಿಸ್ತೀನಿ ತಡ್ರಿ ನಿಮಗೆ ವಿಡಿಯೋ.
ಎದ್ರದ್ದು ಮರ?
ಭಾಳ ಇದು ಅದ್ರಿ ತಡ್ರಿ ಅವರು.
ತೋರ್ಸ್ ನೋಡೋಣ. ಯಪ್ಪು.
ನಿಮ್ಮ ಬ್ಯಾರೆ ಸಂಬಂಧ ಫಸ್ಟಿಗೆ ಒಂದು ಸಂಬಂಧ ಮಾಡ್ಯಾರ ಅವರು.
ಹಾಂ.
ಎಲ್ಲ ಮುರ್ಕೊಂಬಂದಾರ್ರಿ. ಈಗ ಮುರ್ಕೊಂಬಂದು ಕಿಸಿಂದ ನೋಡ್ರಿ ಎಲ್ಲ ಇಲ್ಲಿ ಎಲ್ಲ ಹೆಂಗೆ ಮಾತಾಡ್ಯಾರ ಊಟ ಇಲ್ಲಿ.
ಯಪ್ಪು.
ಇಂಥವ್ರು ಬಿಡಬಾರ್ದು.
ಯಪ್ಪು, ಇವ್ರು ಏನಮ್ಮ ನಮ್ಮ ಮನೆ ಮುಣಗಿಸ್ತಿದ್ರಪ್ಪ ಇವರು.
ಹ್ಞೂ ಹಾಂ.
ಕೇರ್ಸ ಬಿಡೋಣ ಅವ್ರನ್ನ. ಬೇಡ ಬೇಡ, ನಮ್ಗೆ ಈ ಸಂಬಂಧನ ಬೇಡ. ಏನು ಹೇಳ್ತಾರ್ರಿ? ಏನು ಹೇಳ್ತಾರ? ಏನು ಯಾರ್ದಾರ ಮನಿ ಮುರಿಬೇಕತ್ ಮಾಡಿ ಹೆಂಗ?
ನಮ್ಮ ಅಣ್ಣ ಚಲೋ ಹತ್ತಿ ಕಿಸಿಂದ್ರ ಬಿಗಿಸ್ತನ ಮಾಡಿಸಿದ್ರ ಹ್ಯಾಂಗ ಈ ಪರಿ ಮಾಡುದ ನೀನು ಮೋಸ.
ಹಾ, ಪಾಪ ಇರಕ್ ಮಗಳು ಕಂಡಪಟ್ಟಿ ಆಸ್ತಿ ಅಂದ್ರೆ ನಾವು ಇವ್ನ್ ಕೊಡ್ಬೇಕಂತ ನಾವು ಮಾಡಿದ್ರ ಏನೇನಕ್ಕ ನೋಡಲ್ಲಿ ತೋರ್ಸು.
ಏನಾಗ್ಯದ? ಏನ್ ಮಾಡಿ?
ಬಾ ಇಲ್ಲಿ ವಿಡಿಯೋ ಮಾಡಿನ ಬಾಯಲ್ಲಿ ನೋಡ್ಬೇಕು, ಗೊತ್ತಾಕತಿ ಏನ್ ಮಾಡಿ ಅನ್ನೋದು ಗೊತ್ತಾಕತಿ ನೋಡಿ.
ತೋರ್ಸ.
ಹಾ ನೋಡಿ, ಎಲ್ಲ ಹಿಂಗೆ ಮಾಡೀನಿ.
ನಾವೇನೋ ಚಲೋ ಮನಿತನ ಅಂತೇಳಿ ನಾವು ಬಂದ್ರ ಹಿಂಗ ಮಾಡೋದು ನೀವು ನೋಡೋದು ಏನದು?
ಎಲ್ಲ ಎಲ್ಲ ಮೂರ ಬಟ್ಟಿ ಕೆಲಸ ಮಾಡೋದು ಅಂದ್ರೆ ನಂಗೆ ಅನ್ಯಾಯ ಒಂದು ಮಟ್ಟದ ಸಹಿಸ್ಕೊಳ್ಳೋದಾಗಲ್ಲ ನನಗೆ.
ನೀ ಮಾಡಿ ವಿಡಿಯೋ.
ಅದಕ್ಕೆ ಹಾ ನಾನೇ ಮಾಡೀನಿ.
ಹಾ, ಮತ್ತ ಇಂಥ ಒಳ್ಳೆಯವ್ರು ಅದಾರ ಅಂತೇಳಿ ನಮ್ಮ ಮನೆ ಉಳಿತಿಲ್ಲ, ಯಾಕಂದ್ರೆ ನಿಮ್ಮನ್ನ ಏನು
ನೋಡ್ರಿ, ಇಂಥವ್ರು ಅದಾರು, ಇಂಥವ್ರು ನೀವು ಹೆಣ್ಣು ಕೊಡ ಆಯ್ತಿರಿ.
ಬೀರ್ ಕುಡ್ದ ಸಂತೋಷ ಆಯ್ತಿಲ್ಲ ನೀನು?
ಬೇರೆ ಹಾಲು ಕೊಡೋರು ಸಂತೋಷ ಆಗೈತಿ ಈಗ ನಮ್ಗೆ ನಿಮ್ಮನ್ನ ಬಿಟ್ಟಿದ್ದು.
ಎಷ್ಟ್ ನಂಬಿಕೆ ಇಟ್ಟಿದ್ದ ನಮ್ಮಪ್ಪ ನಿನ್ ಮ್ಯಾಗ.
ಹಾ ಹೌದಪ್ಪ, ಇಂಥದ್ದು ಮಾಡ್ರಿ ನಮ್ಗೆ ಇಡ್ತಾರ.
ನೋಡಿ ನೋಡವ ಮಗ ಎರಡು ಸಾಸೋಕದ ನಿಮ್ಮ.
ಬರ್ರಿ ಇವ್ರ ಪಾಳೆ ಹಚ್ಚಾರ.
ಪಾಳೆ ಹಚ್ಚಾರದು ಪಾಳೆ.
ನಮ್ಮ ಅಪ್ಪ ಅಂದ್ರೆ ಏನ್ ತಿಳ್ಕೊಂಡ್ರಿ ನೀವು?
ನಮಸ್ಕಾರ ಮೇಡಮ್, ಬರ್ರಿ.
ಓನರ್ ಹಂಗಂದ್ರೆ ಇವ್ರು ಏನು ಬಾಡಿಗೆ ಮನೆ ಅದಾರೇನ್ರಿ?
ಬಾಡಿ ಕೊಡಿ ಅದ.
ನೋಡ್ರಿ ನಾ ಅಯ್ಯಪ್ಪ, 2 ತಿಂಗಳಾಯ್ತು ಬಾಡಿಗೆ ಕೊಟ್ಟಿಲ್ಲ.
ಯಾರು ತಿಂಗಳ ಬಾಡಿ ಕೊಟ್ಟಿಲ್ಲ.
ಬಾಡಿಗೆ ಮನೆಯಾಗಿದ್ದು ಮಾತ 500 ಕೋಟಿ ರೂಪಾಯಿ, 50 ಕೋಟಿ ರೂಪಾಯಿ ಮನೆ ಹಿಡಿಯಾಕ ಬರ್ತೀಯ ನೀ?
ಬ್ಯಾಂಕ್ನಾಗ ಅದಾವ್ರಿ, ಅಂದ್ರ ಇನ್ಕಮ್ ಟ್ಯಾಕ್ಸ್ ಇದಾಗ್ಬಿಡತ್ತೆ ಸುಮ್ಮ.
ಮೊದಲು ಬಾಡಿಗೆ ತುಂಬ ಮಾರ, ಬಾಡಿಗೆ ಇದ್ದ ಮನ್ಯಾಗಂದು ಜಾಗ ಹಿಡ್ಯಾಕ ಬರ್ತಾನ.
ಬಾಡಿ ಕಟ್ಟಕ್ಕೆ ರೊಕ್ಕ ಇಲ್ಲ ಕಡೆ.
ಏ ನಿಮ್ಗೆ ಗೊತ್ತದವ್ರಿ, ನಮ್ಮ ಬಾಡಿ ತುಂಬ ಗೊತ್ತದ ನೀವು ಗೊತ್ತದ್ರಿ ನೋಡ್ರಿ.
ಏನು ಗೊತ್ತೈತಿ ಅದೇ ಇವ್ರದೇ ನಿಂಚ ಇಸ್ಕೋರಿ, ಒತ್ತ ಒತ್ತ ಇಸ್ಕೋರಿ, ಬಿಡಬೇಡ್ರಿ.
ಬಾಡಿಗೆ ತುಂಬಿಸೋದು ಕಡೆ.
ಬಾಡಿಗೆ ತುಂಬೋದಾಗಲ್ಲ ಆಗೈತಿ ಮನಿ ಬಾಡಿಗೆ ನಾಟಕ ಕಚೇರಲ್ಲಿ.
ಏನು ಮೇಡಮ್, ಈ ಕಡೆ ಬಂದಿರಿ?
ಇಲ್ಲ, ಜರ ಚಿಕನ್ ಇದೆ.
ಹಾಂ ರೀ.
ಕೊತ್ತಂಬರಿ ಕಮ್ಮಿ ಇತ್ತು, ಜರ ಕೊತ್ತಂಬರಿ ಕೊಡವ.
ಹಾ, ಮತ್ತೇನ್ ಬೇಕೇನ್?
ತಂದು ಕೊಡೋ ಕೊತ್ತಂಬರಿ. ಏನೇ ಬೇಡ, ಕೊತ್ತಂಬರಿ ತಂದು ಕೊಡು.
ಕೊತ್ತಂಬರಿ ಖಾಲಿ ಆಗಿದ್ರಿ ಅಕ್ಕೋರ, ಕೊತ್ತಂಬರಿನೇ ಇಲ್ರಿ.
ಜರ ಕೊಬ್ಬರಿ ಇದ್ರೆ ಕೊಡವ.
ಕೊಬ್ಬರಿ ಇಲ್ಲ ಐತೆ ನೋಡ್ರಿ, ಸೇಮ್ ನಿಮ್ಮ ಮಾರಿಗತೆ.
ಇಲ್ಲ ಅದಾವ ನೋಡ್ರಿ.
ಬ್ಯಾ ಬಿಡಪ್ಪ, ಬೇಡ.
ಬೇಡ್ರ? ಆಯ್ತು ಬರ್ರಿ ಮತ್ತೆ.
ನಮ್ಮ ಅವ್ ಏನ್ ಮಾಡಿ ಏನೇನು ಬಿಡಲ್ಲ ಅಂತ. ಏ, ಅಯ್ಯಪ್ಪ.